2047ಕ್ಕೆ ದೇಶದ ಸಮಗ್ರ ಅಭಿವೃದ್ಧಿಯೊಂದಿಗೆ ವಿಕಸಿತ ಭಾರತದ ಪರಿಕಲ್ಪನೆಯನ್ನ ಹೊಂದಿರುವ ಪ್ರಧಾನಿ ನರೇಂದ್ರ ಮೋದಿರವರ ಕೈ ಬಲಪಡಿಸಲು ನನ್ನನ್ನು ಆಯ್ಕೆ ಮಾಡುವ ಮೂಲಕ ಅವರನ್ನ ಮೂರನೇ ಬಾರಿಗೆ ಪ್ರಧಾನಿಯಾಗಿ ಮಾಡಬೇಕು ಅಂತ ಚಾಮರಾಜನಗರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಬಾಲರಾಜ್ ಮತದಾರರಲ್ಲಿ ಮನವಿ ಮಾಡಿಕೊಂಡರು. ಇಂದು ನಂಜನಗೂಡು ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಹೆಗ್ಗಡಹಳ್ಳಿ, ಹುಲ್ಲಹಳ್ಳಿ, ಹುರ ಹಾಗೂ ಕಳಲೆಯಲ್ಲಿ ಮಹಾಶಕ್ತಿ ಕೇಂದ್ರಗಳ ಕಾರ್ಯಕರ್ತರ ಸಭೆಯನ್ನು ನಡೆಸಿ ಮತಯಾಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎಲ್ಆರ್ ಮಹದೇವಸ್ವಾಮಿ, ಜಿಲ್ಲಾ ಜೆಡಿಎಸ್ ಅಧ್ಯಕ್ಷ ನರಸಿಂಹಸ್ವಾಮಿ, ಮುಖಂಡರಾದ ಅಶೋಕ್, ಚಿಕ್ಕರಂಗನಾಯಕ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಈ ಕ್ಷೇತ್ರದಲ್ಲಿ ಈಗ ನಾವು ಶಾಸಕರಿಲ್ಲ, ಬೇರೆ ಕ್ಷೇತ್ರಗಳಲ್ಲಿ ಶಾಸಕರಿಲ್ಲ. 8 ಕ್ಷೇತ್ರಗಳಲ್ಲೂ ನಮ್ಮವರು ಅಂತ MLA ಇಲ್ಲ. JDSನವರು ಒಂದು ನಮ್ಮಲ್ಲಿ ಜೊತೆಗಿದ್ದಾರೆ, ಎಲ್ಲಿ ಹನೂರಲ್ಲಿ. ಅದು ಹೊರತುಪಡಿಸೋ ನಮಗೆ ಶಾಸಕರಿಲ್ಲ. ನನಗೊಂದು ಅವಕಾಶ ಕೊಟ್ಟರೆ ಆ ಸ್ಥಾನವನ್ನು ತುಂಬಿಕೊಂಡು ನಿಮ್ಮ ಜೊತೆಗಿರ್ತೀನಿ ಸದಾಕಾಲ. ನಾನು ಯಾವುದೇ ಕಾರಣಕ್ಕೂ ತಲೆ ತಗ್ಸ್ಕೊಂಡು ಹೋಗೋದು ಅಥವಾ ಇನ್ನೇನೋ ನಂದೇನೋ ಸಮಸ್ಯೆಯಲ್ಲಿ ಉಳ್ಕೊಳ್ಳೋದು ಅಥವಾ ಇನ್ನೇನೋ ಮಾಡಿಕೊಳ್ಳೋದಲ್ಲ. ನಾನು ಸಾರ್ವಜನಿಕ ಸೇವೆಯಲ್ಲಿ ಬದುಕಿ ಸಾರ್ವಜನಿಕರ ಜೊತೆ ನಿಮ್ಮ ಜೊತೆ ಒಡನಾಟ ಇಟ್ಕೊಂಡು ಬದುಕಬೇಕು ಅಂತಕ್ಕಂಥದ್ದು. ಇವತ್ತು ನನಗೊಂದು ಅಗಾಧವಂತ ಶಕ್ತಿ ಒಂದಿದೆ. ಈಗ ರಾಜ್ಯದ ದೇಶದಲ್ಲಿ ನರೇಂದ್ರ ಮೋದಿಜಿಯವರ ಹೆಸರನ್ನ ಹೇಳಿದ್ರೇನೆ ಒಂದು ಶಕ್ತಿ ಇದೆ. ಈ ದೇಶಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಶಕ್ತಿಯನ್ನ ಧಾರೆ ಎರೆದಂಥವ್ರು, ಈ ದೇಶಕ್ಕೋಸ್ಕರನೇ ಹುಟ್ಟಿರೋದವರು. ಅವರು ಬ್ರಹ್ಮಚಾರಿಗಳು. ಅವ್ರು ಯಾರಿಗೋಸ್ಕರ ಮಾಡ್ಬೇಕಲ್ಲ, ದೇಶಕ್ಕೋಸ್ಕರ ಮಾಡ್ತಾ ಇದ್ದಾರೆ. ಅವ್ರನ್ನ ಮೂರನೇ ಬಾರಿಗೆ ಅವ್ರನ್ನ ಪ್ರಧಾನಮಂತ್ರಿಯನ್ನಾಗಿ ಮಾಡ್ಬೇಕು ಅಂದ್ರೆ ಆ ಉಳಿಸ್ಕೊಳ್ಳುವಂತ ಕೆಲಸ ನಿಮ್ಮ ಮೇಲೆ. ನೀವು ಕೊಡ್ತಕ್ಕಂಥ ಒಂದೊಂದು ಮತಗಳು ಕೂಡ ನರೇಂದ್ರ ಮೋದಿಜಿಯವ್ರಿಗೆ ಅರ್ಪಣೆ ಆಗುತ್ತೆ, ಈ ದೇಶಕ್ಕೆ ಅರ್ಪಣೆ ಆಗುತ್ತೆ, ಈ ದೇಶದ ಉಳಿವಿಗಾಗಿ ಅರ್ಪಣೆ ಆಗುತ್ತೆ. ಅದೇ ತರ ನರೇಂದ್ರ ಮೋದಿಜಿಯವ್ರ ನಂತರನೂ ಕೂಡ ಈಗ ವಿಜೇಂದ್ರನವರು, ಈ ರಾಜ್ಯದ ಮತ್ತೆ ಯಡಿಯೂರಪ್ಪ ಸಾಹೇಬರು, ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಜಿಲ್ಲೆ ನಮ್ಮ ರಾಜ್ಯದ ಎಲ್ಲ ನಾಯಕರುಗಳು ಸಂಕಲ್ಪ ಮಾಡಿದ್ದಾರೆ 28ಕ್ಕೆ 28 ಸ್ಥಾನಗಳನ್ನ ಗೆಲ್ಲಿಸಿ ಕೊಡ್ಬೇಕು ಅಂತ. ಆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಮತಗಳು ಕೂಡ ನನಗೆ ಕೊಡ್ತಕ್ಕಂಥ ಮತ ಆದ್ರೂ ಅದು ಮೋದಿಜಿಯವರಿಗೆ, ನನಗೆ ಕೊಡ್ತಾ ಮತ ಯಡಿಯೂರಪ್ಪನವ್ರಿಗೆ, ನಮಗ್ ಕೊಡ್ತಕ್ಕಂಥ ಮತ ಶ್ರೀನಿವಾಸ ಪ್ರಸಾದ್ ಅವ್ರಿಗೆ, ನನಗೆ ಕೊಡ್ತಕ್ಕಂಥ ಮತ ಎಲ್ಲ ಸಹೃದಯರಿಗೆ, ನಮ್ಮ ಪಕ್ಷದ ಎಲ್ಲ ನಾಯಕರುಗಳಿಗೆ ಹೋಗುತ್ತೆ.
ದೇಶದಲ್ಲಿ ಒಂದು ಉತ್ತಮವಾದಂಥ ಭವಿಷ್ಯನ ನಾವೆಲ್ಲ ರೂಪಿಸ್ಬೇಕು. ಯಾಕಂದ್ರೆ ನಮ್ಗೆಲ್ಲ ನಮ್ದು ಕಾಲ ಎಲ್ಲ ಮುಗ್ದೋಯ್ತು. ಇವಾಗೆಲ್ಲ 50-60 ಎಲ್ಲ ವರ್ಷ ವಯಸ್ಸಲ್ಲಿ ಇರುವಂಥವ್ರು ಶೆಟ್ರೆ ಏನು ಬೇಜಾರು ಮಾಡ್ಕೊಂಬೇಡಿ. ಯಾಕಂದ್ರೆ ಎಲ್ಲ ಯುವಕರಿಗೆ ಸ್ವಲ್ಪ ನಾವು ಜಾಸ್ತಿ ಇದು ನೋಡ್ಕೊಬೇಕಲ್ಲ, ಅವ್ರ ಭವಿಷ್ಯದ ನೋಡ್ಕೊಬೇಕಲ್ಲ. ಈಗ ನಿಮ್ ಟೈಮ್ ಆಗೋಯ್ತು, ನಮ್ ದಿನ 50ಕ್ಕೆ ಬಂದ್ಬಿಡ್ತಲ್ಲೇ. ಬೇರೆಯವ್ರ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ, 18 ವಯಸ್ಸು ಹುಡುಗರ ಬಗ್ಗೆ ಯೋಚನೆ ಮಾಡ್ಬೇಕಲ್ಲ, ಮುಂದೆ ಯಾವ ತರ ನಡ್ಸ್ಕೊಂಡು ಹೋಗ್ತಾರೆ, ಹೆಂಗಿರುತ್ತೆ ಅಂತಕ್ಕಂಥದ್ದು. ಆ ಯೋಚನೆಯಲ್ಲಿ ಇವತ್ತು ನರೇಂದ್ರ ಮೋದಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ. ನಾವು ಅವ್ರ ಕೈ ಬಲಪಡಿಸ್ಬೇಕಾಗಿದೆ. ಈಗ ನಂಜನಗೂಡಲ್ಲಿ ಬರಂತ ಒಂದು ತೀರ್ಪು ತೀರ್ಮಾನ ರಾಜ್ಯದಲ್ಲೇ ಒಂದು ಸಂಚಲನ ಮೂಡಿಸತ್ತೆ. ನೀವು ಬರ್ದಿಟ್ಕೊಳ್ಳಿ ಇದನ್ನ. ನೀವು ನಾವೇನಾರೋ ನನಗಂತೂ ವಿಶ್ವಾಸ ಇದೆ, ನಾವು ಚಾಮರಾಜನಗರ ಗೆದ್ದೇ ಗೆಲ್ತೀವಿ. ನಂಜನಗೂಡಲ್ಲೂ ನಾವು ಲೀಡ್ ತಗೊಂಡ್ಬನ್ನಿ, ನೀವು 6 ತಿಂಗಳಲ್ಲಿ ಸರ್ಕಾರ ಬೀಳುತ್ತೆ. ಆ ವಿಶ್ವಾಸ ನಮ್ಮ ರಾಜ್ಯಾಧ್ಯಕ್ಷರಾದಂಥ ವಿಜೇಂದ್ರ ಅವ್ರಿಗೂ ಕೂಡ ಇದೆ. ಮೊನ್ನೆ ಮಾತಾಡ್ತಾ ಸಂದರ್ಭದಲ್ಲಿ ನಮ್ಗೆಲ್ಲ ಒಂದು ಕೋರ್ ಕಮಿಟಿ ಕರ್ಸ್ಬಿಟ್ಟು ಎಲ್ಲರಿಗೂ ಮಾತಾಡಿದ್ರು, ನಮ್ಮೆಲ್ಲ ಉದ್ದೇಶಿಸಿ ಮಾತಾಡಿದ್ರು. ಎಷ್ಟು ಆತ್ಮವಿಶ್ವಾಸದಿಂದ ಮಾತಾಡ್ತಿದ್ರು ಗೊತ್ತಾ? ಬಹಳ ಸಂತೋಷ ಆಯ್ತು ನನಗೆ ನಿಜವಾಗ್ಲೂ. ಅವ್ರ ಜೊತೆ ನಾವು ಕೆಲಸ ಮಾಡ್ತಾ ಇದೀವಿ, ನಾವು ಬಹುಶಃ ಅವ್ರ ಜೊತೆನೇ ರಿಟೈರ್ಡ್ ಆಗ್ತೀವಿ ನಾವು, ಸಮಾನ ವಯಸ್ಸವ್ರಲ್ವಾ, ಅದಕ್ಕೆ ಹೇಳಿದ್ದಲ್ಲಿ. ಹಾಗಾಗಿ ಅತ್ಯಂತ ಆತ್ಮವಿಶ್ವಾಸದಿಂದ ಮುಂದೆ ಒಬ್ಬ ಭವಿಷ್ಯದ ನಾಯಕರು ಯಾವ ತರ ಯೋಚನೆ ಮಾಡ್ತಿದ್ದಾರೆ ಅವ್ರು ಹೇಳ್ತಿದ್ರಲ್ಲಿ, ಇನ್ನು 6 ತಿಂಗಳಾದ್ರೆ ಸರ್ಕಾರ ಬಿದ್ದೋದ್ರು ಬಿದ್ದೋಗ್ಬಿಡ್ಬೋದು, ಏನಾರೋ ನಮ್ಗೆ ಮತ್ತೆ ಇನ್ ಯಾರು ಮುಖ್ಯಮಂತ್ರಿ ಆಗ್ತಾರೋ ಗೊತ್ತಿಲ್ಲ, ಜಿಲ್ಲಾ ಉಸ್ತುವಾರಿ ಸಚಿವರು ಕೊಟ್ರೆ ಖಂಡಿತ ಮೈಸೂರು ತಗೊಂತೀನಿ ಅಂತ ಹೇಳಿದ್ರಲ್ಲಿ.